ಕೃಷ್ಣ ಸರ್, ಲಕ್ಷ್ಮೀದೇವಿ ಅಮ್ಮ ಅವರು, ಅದೇ ರೀತಿಯಾಗಿ ಬೆಂಗಳೂರು ನಾಗೇಶ್ ಸರ್. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಇವರೆಲ್ಲರನ್ನ ಕೂಡ ನೀವು ಪ್ರೀತಿಯಿಂದ ಸ್ವಾಗತಿಸ್ಬೇಕು ಅಂತ ವಿನಂತಿಸ್ತಾ ಇದೀವಿ. ಏನ್ ಚಪ್ಪಾಳೆ ತಡ್ತಾ ಇದ್ದೀರಾ ನೀವು? ಆ ಸೌಂಡು ಕಲಾವಿದರಿಗೆ ಸೌಂಡು, ವಿಜಿಲು, ಶಿಳ್ಳೆ ಚಪ್ಪಾಳೆ ಕೇಳಿದ್ರೆ ಖುಷಿ ಅಂತೆ. ಇವರೆಲ್ಲರೂ ನಮ್ಮ ಆಧಾರ ಸ್ತಂಭಗಳಿದ್ದ ಹಾಗೆ. ದಯವಿಟ್ಟು ಒಂದ್ ಸ್ವಲ್ಪ ಸೌಂಡ್ ಬರ್ಬೇಕು ಪ್ಲೀಸ್, ನೋಡೋಣ. ಹಾ ಮಾಡಿ. ಇದೊಂದ್ ರೀತಿಯಾಗಿ ಅಫ್ಕೋರ್ಸ್ ಎಮೋಷನಲ್ ಮೂಮೆಂಟ್. ಯಾಕಂತ ಹೇಳಿದ್ರೆ ಒಬ್ಬ ಪೋಷಕ ನಟನ ಮಗನಾಗಿ, ಡಿಂಗ್ರಿ ನಾಗರಾಜ್ ಸರ್ ಅವರ ಮಗನಾಗಿ ರಾಜವರ್ಧನ್ ಅವರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸೇವೆಯನ್ನ ಸಲ್ಲಿಸ್ಕೊಂಡು ಬರ್ತಾ ಇರುವಂತಹ ಹೆಮ್ಮೆಯ ಐವರು ಕಲಾವಿದರನ್ನ, ಪೋಷಕ ನಟರನ್ನ ಅಷ್ಟೇ ಪ್ರೀತಿಯಿಂದ ಗೌರವಿಸ್ತಾ ಇದ್ದಾರೆ. ಅವರಿಗೆ ನಗದು ಬಹುಮಾನದ ಜೊತೆ ಜೊತೆಯಲ್ಲಿ ಸನ್ಮಾನವನ್ನ ಕೂಡ ನೀಡಲಾಗ್ತಾ ಇದೆ. ನೀವೆಷ್ಟು ಚಪ್ಪಾಳೆ ತಡ್ತೀರಾ ಅಷ್ಟು ನಾವು ಅವರಿಗೆ ಗೌರವ ಸೂಚಿಸಿದ ಹಾಗೆ. ಎಷ್ಟೋ ದಶಕಗಳಿಂದ ಇದೀಗ ತುಂಬಾ ಜನ ಇದರಲ್ಲಿ ಒಂದು ಸಾವಿರಕ್ಕೂ ಅಧಿಕ ಸಿನಿಮಾಗಳಲ್ಲಿ, ಕನ್ನಡದ ಸಿನಿಮಾಗಳಲ್ಲಿ ನಟಿಸಿ ನಮ್ಮೆಲ್ಲರಿಗೆ ಎಂಟರ್ಟೈನ್ ಮಾಡಿದ್ದಾರೆ, ಮನರಂಜಿಸಿದ್ದಾರೆ, ನಮ್ಮ ಬಾಲ್ಯವನ್ನ ಮತ್ತಷ್ಟು ಚಂದಗೊಳಿಸಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಶ್ರಮಕ್ಕೆ ಕನ್ನಡಿಗರಿಂದ, ಸಿನಿ ಪ್ರೇಮಿಗಳಿಂದ, ಅದೇ ರೀತಿಯಾಗಿ ರಾಜವರ್ಧನ್ ಅವರ ಪ್ರೀತಿಯಿಂದ ಒಂದು ಗೌರವ ಸಮರ್ಪಣೆ. ನೀವು ಇದನ್ನ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. M S Umesh sir, Vaijanath Biradar sir, Honnavalli Krishna sir, Lakshmidevi ಅಮ್ಮ ಅವರು, ಅದೇ ರೀತಿಯಾಗಿ ಬೆಂಗಳೂರು ನಾಗೇಶ್ ಸರ್, ಇವರೆಲ್ಲರಿಗೂ ಕೂಡ ನಮ್ಮ ಕಮಲ್ ಶ್ರೀದೇವಿ ಸಿನಿಮಾ ತಂಡದ ಪರವಾಗಿ ಪ್ರೀತಿಯ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾ ಇದೆ. ಕಮಲ್ ಶ್ರೀದೇವಿ ಹೇಗೆ ಐಕಾನಿಕ್ ಜೋಡಿಯೋ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇವರೆಲ್ಲರೂ ಕೂಡ ಐಕಾನಿಕ್ ಸೂಪರ್ ಸ್ಟಾರ್ಗಳು. ಪ್ರತಿ ಸಿನಿಮಾ ಇವರಿದ್ರೆ ಖಂಡಿತ ಸೂಪರ್ ಹಿಟ್ ಆಗುತ್ತೆ ಅನ್ನುವಂತಹ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ನಮ್ಮನ್ನ ಅಷ್ಟೇ ಪ್ರೀತಿಯಿಂದ ಮನರಂಜಿಸ್ಕೊಂಡು ಬರ್ತಾ ಇದ್ದಾರೆ. ಇವರೆಲ್ಲರನ್ನ ಕೂಡ ಇದೀಗ ಕಮಲ್ ಶ್ರೀದೇವಿ ತಂಡದ ಪರವಾಗಿ ಆತ್ಮೀಯವಾಗಿ ಗೌರವಿಸಲಾಗ್ತಾ ಇದೆ. ಕನ್ನಡ ಸಿನಿ ಪ್ರೇಮಿಗಳು ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಬಹುದಾ? ದಯವಿಟ್ಟು ನಮ್ಮ ಹೆಮ್ಮೆಯ ಹಿರಿಯ ಕಲಾವಿದರಿಗೆ ಕಮಲ್ ಶ್ರೀದೇವಿ ಚಿತ್ರತಂಡದ ಪರವಾಗಿ ಆತ್ಮೀಯವಾದಂತಹ ಗೌರವ ಸಮರ್ಪಣೆಯನ್ನ ಇದೀಗ ಸೂಚಿಸಲಾಗಿದೆ.
ಆ, ಕಾರ್ತಿಕ್ ಕಾರ್ತಿಕ್ ಅದಿರ್ಲಿ. ಈ ಐವರ ಸಿನಿಮಾಗಳನ್ನ ನೀವು ನೋಡಿದೀರಾ ಅನ್ನೋದಾದ್ರೆ ನಿಮ್ ಕಡೆಯಿಂದ ಚಪ್ಪಾಳೆ ಸೌಂಡ್ ಎಲ್ಲ ಬರ್ಬೇಕು. ನೋಡಿದೀರಾ? ಹಾ, ಜೋರಾಗಿ ಬರ್ಬೇಕು. ಈ Rajvardhan sir, first of all thank you, thank you so much.